ತುಂಬ ದಿನದಿಂದ ನಮ್ಮ ಅಣ್ಣನ ಹಳೆ ವೀಡಿಯೋಸ್ಗಳು ನೀವು ನೋಡ್ತಾನೆ ಇರ್ಬೋದು. ಆನೆಗಳು ಡೈಲಿ ರೆಗ್ಯುಲರಾಗಿ ನಾನು ಬಂದಿರೋ ಈ ಪ್ಲೇಸ್ಗೆ ಬರ್ತಾನೆ ಐತೆ. ಅದಕ್ಕೆ ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ ನಮ್ಮ ಕಾರ್ತಿ ತೋಟಕ್ಕೆ ಡೈಲಿ ಇವಾಗ ಆನೆಗಳು ಬರ್ತೈತೆ. ಸುತ್ತಮುತ್ತ ಇಲ್ಲಿ ಎಲ್ಲೂ ಕೂಡ ಹಸಿರು ಬೆಳೆಸಿಲ್ಲ, ನಮ್ಮ ಕಾರ್ತಿಯವ್ರ ತೋಟದಲ್ಲಿ ಮಾತ್ರನೇ ಇರೋದು. ನೋಡಿ, ಈ ಜಾಗಕ್ಕೆ ಆನೆ ಪ್ರತಿದಿನವೂ ಕೂಡ ಇವಾಗ ಬರ್ತಾ ಇದೆ.
ਆਦਿ ਅਗਨੀ ਅਨੰਤ ਅਗਨੀ ਪਰਬਤ ਅਗਨੀ ਵਨ ਅਗਨੀ।
ಅದಕ್ಕೆ ನಾನಿವತ್ತು ಎಲ್ಲಿಗೆ ಬಂದಿದ್ದೀನಿ ಅಂತಂದರೆ ಈ ಹಾಂಟೆಡ್ ಆಗಿರೋ ಈ ಪ್ಲೇಸಿಗೆ ಬಂದಿದ್ದೀವಿ. ಇವಾಗ ಟೈಮ್ ಸುಮಾರು ಒಂದು 11 ಗಂಟೆ ಆಗ್ಬಿಟ್ಟೈತೆ. ಬಂದಿರೋದು ತುಂಬಾ ಲೇಟಾಗಿ ಇವತ್ತು. ಮೋಸ್ಟ್ಲಿ ಇವತ್ತೂ ಕೂಡ ಆನೆ ಬರ್ಬೋದು ಅನ್ಕೋತೀನಿ. ನಮ್ಮ ಬ್ಯಾಚ್ ನೋಡ್ರಿ, ನೋಡಿ ಅಲ್ಲಿ ಜೋಳನ ಬೇಯಿಸ್ತಾ ಇದ್ದಾರೆ. ನಾನು ಮತ್ತು ಮಹಮ್ಮದ್ದು ನೋಡಿ ಈ ಜಾಗಕ್ಕೆ ಬಂದಿದ್ದೀವಿ ಇವಾಗ. ಏನಕ್ಕಪ್ಪ ಅಂತಂದ್ರೆ ಲಾಸ್ಟ್ ಟೈಮು ಆನೆಗಳು ಬಂದಿದ್ದು ನಾನು ಇತ್ತಿದ್ದನ್ನೆಲ್ಲ ಈ ಪ್ಲೇಸಿಂದ ಲೆಫ್ಟ್ ಸೈಡು ಇಲ್ಲೊಂದು ಹೆಚ್ಚು ಕಮ್ಮಿ ಒಂದು 20 ಹೆಜ್ಜೆ ಹಾಕಿದ್ರೆ ಸಾಕು ಅಲ್ಲೇ. ಅದಕ್ಕೆ ನಾವಿವಾಗ ನೋಡಿ ಈ ಜಾಗಕ್ಕೆ ಬಂದಿದ್ದೀವಿ. ಆನೆ ಬಂದಾಗ ನಿಮ್ಗೊಂದ್ಸಲ ತೋರಿಸ್ತೀವಿ. ಇವಾಗ ಅಲ್ಲಿಗೆ ಹೋಗಿ ನೋಡ್ಕೊಬರೋಣ ಬರ್ರಿ. ವೀಡಿಯೋನ ಫುಲ್ ನೋಡಿರಿ. ಹಾಗೆ ನಮ್ಮ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದಾರೆ ಅವರೆಲ್ಲರನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಕೊಡಿ ಅಂತ ಕೇಳ್ತಾ ಇವಾಗ ಒಂದ್ಸಲ ಹೋಗಿ ನೋಡ್ಕೊಬರೋಣ ಬರ್ರಿ.
ಅಲ್ಲೇನೊಂಥರ ಸೌಂಡ್ ಐತೆ ಅಣ್ಣ, ಸುಮ್ಮನೆ ಸೌಂಡು
ಕರೆಕ್ಟು. ನೋಡ, ಆ ಕಡೆ ನಾಯಿಗಳು ಕೂಡ ತುಂಬ ಹೊತ್ತಿಂದ ಅದೇ ಜಾಗದಲ್ಲಿ ಬೊಗಳ್ತೈತೆ. ಮೋಸ್ಟ್ಲಿ ಬಂದಿರಬೇಕು ಅನ್ಕೋತೀವಿ ಆನೆ. ಬ್ಯಾಚ್ ಅರ್ಧ ನೋಡಲ್ಲಿ ಜೋಳನ ಬೇಯಿಸ್ತಾ ಇದ್ದಾರೆ. ಆನೆ ಏನಾದ್ರು ನೋಡಿ ಆ ಸೈಡಿಂದ ಬಂದರೆ ನಮ್ಗೆ ಸಿಗ್ನಲ್ ಕೊಡ್ತಾರೆ. ನೋಡಿ, ಈ ಕಡೆ ಸೈಡಿಂದ ಏನಾದ್ರು ಆನೆ ಬಂತು ಅಂದ್ರೆ ನಾವು ಈ ಕಡೆಯಿಂದ ಅವ್ರಿಗೆ ಸಿಗ್ನಲ್ ಕೊಡ್ತೀವಿ. ಒಟ್ಟಿನಲ್ಲಿ ಈ ಎರಡು ಜಾಗದಲ್ಲಿ ಒಂದು ಜಾಗದಲ್ಲಂತೂ ಆನೆ ಬರೋದಂತಲೂ ಕನ್ಫರ್ಮು. ನಾವು ಕೂಡ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀವಿ. ಕೇಳಿಸ್ಕೊಳ್ರಿ, ಅಲ್ಲಿ ನಾಯಿ ಎಷ್ಟು ಬೊಗಳ್ತೈತೆ.
ಫುಲ್ಲಾಗಿ ಸೌಂಡ್ ಐತೆ ಅಣ್ಣ ಅಲ್ವಾ?
ಬಂದಿರ್ಬೇಕು ಅನ್ಕೋತೀವಿ.
ಹಾಂ.
ಬೈಲಿ ಒಂದು ಸ್ವಲ್ಪ ದೂರ ಹೋಗಿ ನೋಡ್ಕೊಬರೋಣ. ಓಕೆ ನೋಡ್ರಿ, ಇವಾಗ ನಾವು ಕೂಡ ಇಲ್ಲಿ ಎಲ್ಲ ಕಡೆನೂ ಕೂಡ ಹೋಗಿ ನೋಡ್ಕೊಬೋದು. ಆದರೆ ನೋಡಿ ಈ ಜಾಗದಲ್ಲಿ ಆನೆ ಬಂದಿಲ್ಲ. ಆದರೆ ನಾಯಿಗಳಂತಲೂ ತುಂಬ ಹೊತ್ತಿಂದ ಬೊಗಳ್ತಾನೆ ಐತೆ. ಇವಾಗ ಅವ್ರಿಗೊಂದ್ಸಲ ಫೋನ್ ಮಾಡಿ ಕೇಳೋಣ ಬರ್ರಿ, ಅಲ್ಲೇನಾದರೂ ಆ ಕಡೆ ಸೈಡ್ ಆನೆ ಬಂದಿದೆಯಾ ಅಂತ. ಅಣ್ಣ,
ಹೌದು.
ನಾಯಿ ಫುಲ್ಲ ಬೊಗಳ್ತೈತೆ ನೋಡಿ, ಆ ಕಡೆ ಸೈಡ್ ಆನೆ ಬಂದಿದ್ದ?
ಹಾ, ಅಲ್ಲಿ ಬಂದಿದ್ದಂತೆ ಕೆಳಗಡೆ ಅವ್ರು ಓದ್ತಾವ್ರೆ.
ಕೆಳಗಡೆ ಬಂದಿದ್ಯಾ ಅಂತೀಯಾ?
ಹಾ.
ಅದಕ್ಕೇನೆ ಇಲ್ಲಿ ಪಟಾಕಿ ಎಲ್ಲ ಸೌಂಡ್ ಮಾಡ್ತಾವ್ರೆ, ಮತ್ತು ನಾಯಿಗಳು ಫುಲ್ಲ ಬೊಗಳ್ತೈತೆ.
ಏನೋ ಅಲ್ಲೇ ಜೋಳದಲ್ಲೂ ಸೌಂಡ್ ಆಯ್ತಾಯ್ತು.
ಹಾಂ, ನೀವು ಇದ್ರಲ್ಲ ಆ ಕಡೆ ಸೈಡು ಸೌಂಡ್ ಐತೈತಾ?
ಹ್ಮ್, ಹಾಗೆ ಇವಾಗ ನೋಡ್ಬಿಟ್ಟು ಹೇಳ್ತೀನಿ ಅಂತ ಹೇಳೋರೆ ಅವ್ರು.
ಹಾಂ,
ಹ್ಮ್.
ನಮ್ಮ ಕಡೆ ಏನು ಬಂದಿಲ್ಲ ಈ ಕಡೆ. ನಾನು ಕೂಡ ಕೆಳಗಡೆ ಹೋಗಿ ನೋಡ್ಕೊಂಬಂದೆ.
ಬಂದ್ಬಿಡು, ಇಲ್ಲಿಗೆ ಬಂದ್ಬಿಡು.
ಹಾಂ, ಇವಾಗ ಅಲ್ಲಿಗೆ ಬರ್ತೀನಿ. ಓಕೆ, ಇವಾಗ ನಾನು ಕೂಡ ಇಲ್ಲಿ ಎಲ್ಲ ಕಡೆನೂ ಕೂಡ ಹೋಗಿ ನೋಡಿದೆ. ಆದರೆ ನೋಡಿ ಈ ಸೈಡ್ ಆನೆ ಏನು ಬಂದಿಲ್ಲ. ಇವಾಗ ನೋಡಿ ಆ ಜಾಗದಲ್ಲಿ ಹೋಗಿ ನೋಡ್ಕೊಬರೋಣ ಬರ್ರಿ. ಆ ಕಡೆ ಸೈಡು ಆನೆ ಬಂದಿದೆಯೇನೋ ಅಂತ ಅಲ್ಲಿ ಹೋಗಿ ನೋಡ್ಕೊಬರೋಣ.
ಓಕೆ ನೋಡ್ರಿ, ಇವಾಗ ಬಂದಿದ್ದೀನಿ. ನಮ್ಮ ಬ್ಯಾಚ್ ನೋಡಿ ಇಲ್ಲಿದ್ರು ಅಂತಾನೆ ನೋಡಿ. ಮತ್ತೆ ನೋಡಿ ಇಲ್ಲೇನೆ ಫೈರ್ ಕ್ಯಾಂಪನ್ನು ಕೂಡ ಹಾಕೊಂಡಿದ್ದಾರೆ. ಅಣ್ಣ, ಈ ಕಡೆ ಸೈಡ್ ಏನಾದ್ರು ಬಂದಿತ್ತಾನೆ?
ಅದೇ ಅಲ್ಲಿ ಮೇಲ್ಗಡೆ ನೆನ್ನೆ ಅದೇ ಜಾಗದಲ್ಲಿ ಜೋಳನ ಮೇಯ್ಕೊಂಡು ಹೋಗಿತ್ತಂತೆ. ಅದೇನೋ ಜೋಳ ಸೌಂಡ್ ಐತೆ ಅಲ್ಲಿ ಪಟ್ ಪಟ್ ಅಂತ. ಗಂಡ ಹೆಂಡ್ತಿ ಅಲ್ಲೊಬ್ರು ಇಬ್ಬರು ಕಾವಲು ಕಾಯ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೀವಿ.
ಹ್ಞೂ ಅವ್ರು ಕಾಲ್ ಮಾಡ್ತಾರಂತ.
ಅವ್ರೇನಾದರೂ ಆನೆ ಬಂದ ತಕ್ಷಣ ಅವ್ರು ನೋಡಿದ ತಕ್ಷಣ ನಮ್ಗೆ ಫೋನ್ ಮಾಡ್ತಾರೆ.
ಇವಾಗ ಆ ಕಡೆ ಸೈಡು ತುಂಬ ಹೊತ್ತಿಂದ ನಾಯಿ ಬೊಗಳ್ತೈತೆ, ಅದಕ್ಕೆ ನಾನು ಆ ಕಡೆ ಸೈಡೆಲ್ಲ ಕೆಳಗಡೆ ಹೋಗಿ ನೋಡ್ಕೊಬಂದೆ.
ಹ್ಞೂ ಹ್ಞೂ
ಅಲ್ಲೇನು ಬಂದಿಲ್ಲ ಆನೆ. ನಿಮ್ಮ ಈ ಕಡೆ ಸೈಡ್ ಬಂದಿದೆ ಅಂದ್ಬಿಟ್ಟು ನೋಡಿ ಈ ಕಡೆ ಬಂದೆ.
ಇಲ್ಲ, ರೆಗ್ಯುಲರ್ ಇಲ್ಲೇ ಬರೋದು.
ಹಾಂ.
ಇನ್ನೊಂದು 20 ಮಿನಿಟ್ಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಮೊದಲಾದ್ರೆ ರೈತರೆಲ್ಲ ಇದ್ರಲ್ಲ, ಎಲ್ಲರೂ ಒಬ್ಬೊಬ್ರಿಗೆ ಹೇಳ್ತಾಯಿದ್ರು.
ಹ್ಞೂ ಹ್ಞೂ ಕರೆಕ್ಟು.
ಈಗೆಲ್ಲ ಹೊಟ್ಟೋದ್ರು ರೈತರು.
ಒಟ್ಲಿ ಇವತ್ತು ಬಂದರೆ ಇದೊಂದೇ ಸ್ಪಾಟಲ್ಲೆಲ್ಲ ಬರೋದು ಆನೆ?
ಇಲ್ಲೇ
ಇಲ್ಲ,
ಇದೇ ಮೇನ್ ಸ್ಪಾಟು.
ಮೇನು.
ಇದೊಂದೇ ಇರೋದು ಅದಕ್ಕೆ ಮೇವು.
ಹಾಂ, Okay okay.
ಅಂದರೆ ನಮ್ಮ ಡೈರೆಕ್ಟ್ರ್ ತೋಟ ಒಂದೇ ಇರೋದಿಲ್ಲಿ ಸದ್ಯಕ್ಕೆ.
ಹ್ಞೂ
ಅದು ಬಿಟ್ಟ ಅಂದರೆ ನಮ್ಮ ತೋಟಕ್ಕೆ ಅಲ್ಲಿ ಹೋಗ್ಬೇಕು.
ಹ್ಞೂ
ಹ್ಞೂ
ಇದನ್ನ ಬಿಟ್ಬಿಟ್ಟು ಅಲ್ಲಿ ಗಂಟೆ ಬರಲ್ಲ. ನೋಡು ಇವತ್ತು ಹೇಗಾಗುತ್ತೆ.
ಸರ್, ನೀವು ಬಂದರೆ ಇವಾಗ?
ಸರಿ, ನಾವು ಒಂದು 5 ನಿಮಿಷ ಅಲ್ಲಿ ಹೋಗಿ ಜೋಳದ ಹತ್ರ ನೋಡ್ಕೊಂಡು ಬರ್ತೀವಿ.
ಅಣ್ಣ ಇಲ್ಲ, ಹೋಗಿ ನೋಡ್ಕೊ ಬರ್ತೀವಿ.
ಹ್ಞೂ
ನೀವು ಹೋಗಿರಿ.
ನೀವು ಹೋಗಿರಿ.
ಸರಿ ಆಯಿತು, ನೀವು ಅಲ್ಲಿರಿ.
ಸರ್ ಬನ್ನಿ ನಮ್ಮ ತೋಟದ ಮನೆಯಲ್ಲಿ ಬಾ ಕರಿಯ, ನಾನು ಕರಿಯ ತೋಟದ ಮನೆಗೆ ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸರಿ, ಹುಷಾರಾಗಿ ನೋಡ್ಕೊ ಬನ್ನಿ, ಸ್ವಾಮಿ ಇದ್ದಾರೆ.
ಬೈಕ್ ಕರ್ಕೊ ಹೋಗ್ತಿರೋದು ಇದನ್ನ?
ಹ್ಞೂ ಹ್ಞೂ
ಓಕೆ
ಒಬ್ಬರೇ ಹೋಗ್ಬೇಕಂತ ಭಯ ನನಗೆ.
ಏ ಇಲ್ಲ ಇಲ್ಲ, ಅದ್ರ ಸೇಫ್ಟಿಗೆ ನಿಮ್ಮ ಜೊತೆ ಸೇಫ್ ಇರಲ್ಲ ಅದು.
ಸರಿ ಆಯ್ತು, ಅಲ್ಲಿರಿ. ನಾವು ಇಲ್ಲೇ ಒಂದು ಸ್ವಲ್ಪ ಹೊತ್ತು ಇದ್ದು ಆನೆ ಏನಾದ್ರು ಬಂತು ನಿಮ್ಗೆ ಫೋನ್ ಮಾಡ್ತೀವಿ.
ಹಾಂ ಹ್ಞೂ
ಅವ್ರೇನಾದ್ರು ನಿಮ್ಗೆ ಫೋನ್ ಮಾಡಿದಾಗ ಹೇಳಿ, ನಾವು ಇಲ್ಲೇ ಇರ್ತೀವಿ.
Okay okay.
ಹ್ಞೂ ಕರಿಯಾ ಚಲ್.
ಕರಿಯ ಬಾ, ಕರಿಯ ಕರಿಯ ಕರಿಯ.
ಕರಿ ಎತ್ತಿ ಎಡ್ಜಿಗೂ ಕರೀತಾರೆ, ಎತ್ತಾಗ ಹೋಗೋವಂತ ಯೋಚನೆ ಮಾಡ್ತಾನೆ.
ನೋಡ್ರಿ, ಅಂತೂ ಇವತ್ತು ಸ್ಪೆಷಲಾಗಿ ಜೋಳನ ಬೇಯಿಸಿದ್ದೀವಿ. ಇದೇನು ಏನೇನು ಹಾಕ್ಬಿಟ್ಟಿದ್ದೀರಿ ಇದಕ್ಕೆ?
ಉಪ್ಪು, ಖಾರ, ಹುಳಿ.
ಉಪ್ಪು ಖಾರ, ಉಪ್ಪು ಖಾರ ಹುಳಿ
ಉಪ್ಪು ಖಾರ ಹುಳಿ. ಡೈಲಿ ಬರುತ್ತೆ ಅಲ್ವ ಇಲ್ಲ ಆನೆ?
ಡೈಲಿ ಬರ್ತವೆ ಸ್ವಾಮಿ, ಡೈಲಿ ಬರ್ತವೆ.
ಡೈಲಿ ಬರುತ್ತೆ. ಅಂದರೆ ಟೈಮಿಂಗ್ಸ್ ಇದ್ದ ಅದಕ್ಕೆ
ಯಾವ ಟೈಮಿಂಗ್ಸ್ ಇಲ್ಲ ಸ್ವಾಮಿ, ಈ ಟೈಮಿಂಗ್ಸಿಂದೆಲ್ಲ ಇಲ್ಲ, ಇಷ್ಟ ಬಂದಂಗೆ.
ಇಷ್ಟ ಬಂದಂಗೆ ಬರುತ್ತೆ ಹೋಗುತ್ತೆ. ಅದರ ಸುತ್ತಮುತ್ತ ನೋಡಿದ್ರೆ ನಮ್ಮ ಕಾರ್ತಿಯವ್ರ ತೋಟದಲ್ಲಿ ಮಾತ್ರ ಅಲ್ಲ ಹಸಿರು ಬೆಳೆ ಇರೋದು.
ಅದೇ ಹಾಂ, ಸುತ್ತಮುತ್ತಲ ಇಲ್ಲ, ಅವೇ ಇದ್ದರೆ ಸ್ವಾಮಿ ಅಷ್ಟು ಮಟ್ಟ ಹತ್ತಾಗ ಹೋಗಲ್ಲ.
ಇದ್ರೆ ನಮ್ಮ ಕಾರ್ತಿಯವ್ರ ತೋಟಕ್ಕೆ ಮಾತ್ರ ಬರೋದು.
ಮೇಯ್ನ್ ಕಾರ್ತಿಕ ತೋಟಕ್ಕೆ ಮಾತ್ರ ಬರೋದು ಜಾಸ್ತಿ.
ಹಾಂ ಹಾಂ ಹಾಂ.
ಹಾಂ,
ಒಟ್ಲಿ ಇವತ್ತೂ ಕೂಡ ಬರುತ್ತೆ.
ಇವತ್ತು ಬರೋಕೆ ಚಾನ್ಸ್ ಅದೇ ಸ್ವಾಮಿ.
ಇವತ್ತು ಲೇಟು ಅನ್ಕೋತೀನಿ, ಆನೆ ಇನ್ನೂ ಬಂದಿಲ್ಲ.
ಹಾಂ, ಇವತ್ತು ಲೇಟು, ಇವತ್ತು ಲೇಟು, ಇವತ್ತು ಲೇಟು.
ಇಷ್ಟು ದಿನ ಬೇಗನೆ ಬಂದ್ಬಿಡ್ತಿತ್ತು.
ಹಾಂ, ಇಷ್ಟು ದಿನ ಬೇಗ, ಇವತ್ತು ಲೇಟು.
ಹಾಂ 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 ಹಾಂ
ಇನ್ನೂ ಲೇಟ್ ಆಯ್ತು ಎಷ್ಟೋ, ಯಾಕಾದ್ರೆ 1 ಗಂಟೆ 2 ಗಂಟೆನಾಗ ಇತ್ತಾಗಿ ಬಂದೇ ಬರ್ತದೆ ಸ್ವಾಮಿ.
ಹಾಂ ಬಂದೇ ಬರುತ್ತೆ.
ನಿನ್ನೆ 2 ಗಂಟೆಗೆ ಬಂದಿತ್ತು.
ಆನೆ ಎಲ್ಲೂ ಹೋಗಿಲ್ಲ. ಆನೆ ಬಂತು ಅಂತ ನೀನು ಸ್ವಲ್ಪ ಹೊತ್ತಿಗೆ ಬಂದರು ನೋಡಿ ಇದೇ ಸ್ಪಾಟಲ್ಲಿ ಇವಾಗ ಬರಬೇಕು. ಇವಾಗ ಅಲ್ಲಿ ಹೋಗಿ ಒಂದ್ಸಲ ನೋಡ್ಕೊ ಬರೋಣ ಬರ್ರಿ. ಆನೆ ಏನಾದ್ರು ಬಂದು ನಿಮ್ಗೆ ಒಂದ್ಸಲ ತೋರಿಸ್ತೀವಿ ವೀಕ್ಷೋಣ.
ನೋಡಿ ಹೋಗೋಣ.
ಓಕೆ ಬರ್ರಿ, ಇವಾಗ ಅಲ್ಲಿ ಹೋಗಿ ನೋಡ್ಕೊ ಬರೋಣ. ನೋಡಿ ಇದೇ ಜಾಗದಲ್ಲಿ ಬಂದರೆ ಆನೆಗಳು ಬರೋದು ಅಂತ ಹೇಳಿದರು. ಅದಕ್ಕೆ ನಾವಿವಾಗ ನಾನು ಮತ್ತು ವೇಕಸ್ ಇಬ್ಬರೂ ಕೂಡ ಇಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ಆನೆ ಏನಾದ್ರು ಮೇಲೆ ನಿಂತಿದ್ರೆ ಆನೆನ ಮತ್ತೆ ರಿಟರ್ನ್ ಕಾಡಿಗೆ ಓಡಿಸ್ಬಿಟ್ಟು ಬರಬೇಕು ಅಂತ ನಾನು ಮತ್ತೆ ವೇಕಸ್ ಇಬ್ಬರೂ ಕೂಡ ಹೋಗ್ತಾ ಇದ್ದೀವಿ. ಹೋಗಿ ನೋಡ್ಕೊ ಬರೋಣ ಬರ್ರಿ ಮುಂದ್ಗಡೆ.
ನೋಡ್ರಿ ಇವಾಗ ಬಂದಿದ್ದೀನಿ ನಮ್ಮ ಡೈರೆಕ್ಟ್ರು ಹೊಲ ಅಂದರೆ ನಮ್ಮ ಕಾರ್ತಿ ಅವ್ರ ಹೊಲಕ್ಕೆ ಏನು ಆನೆ ಬಂದು ಹಾನಿನ ಮಾಡಿತ್ತೋ ನೋಡಿ, ಆ ಪ್ಲೇಸಿಗೆ ಇವಾಗ ಬಂದಿದ್ದೀವಿ ನೋಡ್ರಿ. ಹಂಗೇನೆ ನಮ್ಮ ಡೈರೆಕ್ಟ್ರ್ ಅವ್ರ ತೋಟ ನೋಡಿ, ನೋಡಲ್ಲೈತೆ. ಈ ತೋಟನ ನೋಡಿದ್ರೆ ಯಾವ ಥರ ಅನಿಸ್ತೈತೆ ಅಂತಂದರೆ, ಈ ಉಶ್ ಪಿಕ್ಚರ್ಲೈತೆ ನೋಡಿ ಒಂದು ಒಂಟಿ ಮನೆ ನೋಡಿ, ಆ ಥರ ಐತೆ ನೋಡ್ರಿ. ಅಲ್ಲೈತೆ ನೋಡ್ರಿ ನಮ್ಮ ಡೈರೆಕ್ಟರ್ ಅವರ ತೋಟದ ಮನೆ. ಇವಾಗ ನಾವು ಇಲ್ಲಿಂದ ಅಲ್ಲಿಗೆ ಹೋಗಬೇಕು. ಏನೇನು ನೋಡಿ ನಮ್ಮ ಡೈರೆಕ್ಟರ್ ತೋಟ ನೋಡಿ ಅಲ್ಲೈತೆ. ಆನೆಗಳು ನೋಡ್ರಿ ಇದೇ ಸ್ಪಾಟಲ್ಲಿ ಬರೋದು.
ಲಾಸ್ಟ್ ಟೈಮು ಈಗ ಅಂದರೆ ಲಾಸ್ಟ್ ಟೈಮ್ ಅಂದರೆ ನೆನ್ನೆನೇ ಬಂದಿದ್ದಾನೆ ಇಲ್ಲಿ. ಇಲ್ಲಿ ಬಂದು ಇಲ್ಲಿ ಮೇಯ್ಕೊಂಡು ಹಾಗೆ ಹೋಗಿ ಇಲ್ಲಿ ಒಂದು ಕೆರೆ ಐತೆ, ಕೆರೆಯಲ್ಲಿ ನೀರು ಕುಡ್ಕೊಂಡು ಹಂಗೆ ಹೋಗಿದೆ. ಇವಾಗ ನೋಡೋಣ ಬನ್ನಿ, ಆನೆ ಬರ್ತಾ ಇದೆ ಅಂತ ಅವ್ರು ಫೋನ್ ಮಾಡಿದ್ದಾರೆ. ಇಲ್ಲಿ ಹೋಗಿ ನಾವು ಒಂದು ಸ್ವಲ್ಪ ಬ್ಯಾಟ್ರಿ ಹೊಡೆದು ಆನೆ ಇದೆಯೋ ಇಲ್ವೋ ಅಂತ ನೋಡ್ಕೊಂಡಲ್ಲಿ ಹಂಗೆ ನಮ್ಮ ಜೋಳ ಸುತ್ತೆಲ್ಲ ಬಳಸ್ಕೊಂಡು ನಮ್ಮ ಡೈರೆಕ್ಟ್ರ್ ಅವ್ರ ಮನೆಗೆ ಹೋಗೋಣ.
ಓಕೆ ಬರ್ರಿ, ಇವಾಗ ಒಂದು ರೌಂಡ್ ಹೋಗಿ ನೋಡ್ಕೊಬರೋಣ ಆನೆ ಬಂದಿದೆಯಾ ಅಂತ. ಓಕೆ ನೋಡ್ರಿ, ಆನೆ ಏನು ಬರ್ತಾಯಿತ್ತೋ ಬಂದರೆ ನೋಡಿ ಇದೇ ಸ್ಪಾಟಿಂದ ಬರೋದು ಆನೆ. ಅದಕ್ಕೆ ನಾನು ಮತ್ತು ವಿಕಾಸ್ ನೋಡಿ ಈ ಸ್ಪಾಟಿಗೆ ಬಂದ್ವು, ಆನೆ ಬಂದಿದೆ ಏನು ಅಂತ ನೋಡ್ಕೋಗೋದಕ್ಕೆ ಅಂತ. ಸುತ್ತಮುತ್ತ ನಾವು ಕೂಡ ಎಲ್ಲ ಕಡೆನೂ ಕೂಡ ನೋಡ್ತಾ ಇದ್ದೀವಿ ನೋಡ್ರಿ. ನೀವು ಒಂದ್ಸಲ ನಾವು ಕೂಡ ತುಂಬ ಹೊತ್ತಿಂದ ನೋಡಿ ಇದೇ ಜಾಗದಲ್ಲಿ ಬಂದು ನೋಡ್ದು ಆನೆ ಏನಾದರೂ ಬಂದಿದೆಯಾ ಅಂತ. ಆದರೆ ಇವತ್ತು ಮೋಸ್ಟ್ಲಿ ಆನೆ ಬಂದಿಲ್ಲ ಅನ್ಕೋತೀವಿ. ಏನಕ್ಕಪ್ಪ ಅಂತ ನಮ್ಮ ರೈತರು ಕೆಳಗಡೆ ಎಲ್ಲ ಪಟಾಕಿ ಗಿಟಾಕಿನೆಲ್ಲ ಹೊಡೆದ್ಬಿಟ್ಟು ಸೌಂಡನ್ನು ಮಾಡ್ತಾ ಇದ್ದಾರೆ. ಅದರಿಂದ ಆನೆ ಮತ್ತೆ ಕಾಡಿಗೆ ಹೋಗ್ಬಿಟ್ಟಿದೆ ಅನ್ಕೊಂಡಿದ್ದೀವಿ. ಇನ್ನೊಂದು ಸ್ವಲ್ಪ ಹೊತ್ತಾಗಲಿ. ಇವಾಗ ಇಲ್ಲೇನೆ ನಮ್ಮ ತೋಟದ ಮನೆ ಐತೆ. ಇವಾಗ ನಮ್ಮ ತೋಟದ ಮನೆ ಹತ್ರ ಅಲ್ಲಿ ಹೋಗಿರೋಣ ಬರ್ರಿ. ಆನೆ ಏನಾದರೂ ಬಂದಾಗ ನಿಮಗೆ ಒಂದ್ಸಲ ತೋರಿಸ್ತೀವಿ. ಓಕೆ ನೋಡ್ರಿ, ಇವಾಗ ನಮ್ಮ ತೋಟದ ಮನೆ ಹತ್ರ ಬಂದೇ ಬಿಟ್ವು ನೋಡ್ರಿ. ನಮ್ಮ ತೋಟದ ಮನೇಲಿ ನಮ್ಮ ಬ್ಯಾಚ್ ಫುಲ್ ಹೋಗಿ ದಬಾಕ ಬಿಟ್ಟವ್ರೆ. ಇವಾಗ ಹೋಗಿ ಅವ್ರನ್ನ ತೋರಿಸ್ತೀನಿ ಬರ್ರಿ. ಓಕೆ ನೋಡ್ರಿ, ನಮ್ಮ ತೋಟದ ಮನೆಗೆ ಬಂದಿದ್ದೀವಿ. ಅಯ್ಯೋ ಎಲ್ಲ ಪಾಚ್ಕೊಂಡವ್ರೆ. ಎಲ್ಲಿ ನಮ್ಮ ಅಣ್ಣ ಕಾಣ್ತಿಲ್ಲ? ನಮ್ಮ ಅಣ್ಣ ತಮ್ಮ ಯಾರುವೆ? ಓ ಇಲ್ಲಿ ಕಾರ್ತಿ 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 ಹೆಂಗ್ ಮನ್ಗಿ
ಎಲ್ಲ ನಾಟಕ ಆಡ್ತಾವ್ರೆ, ನಾಟಕ ಇಲ್ಲಿ ನಾಟಕ ನಾಟಕ.
ಇಲ್ಲ ಕಾರ್ತಿ ನೋಡಿಲ್ಲಿ, ನಾವು ಬಂದದ ದಿನ ಒಂದಿನನೂ ತೋಟ ಕಾಯಲ್ವಲ್ಲ ಇವ.
ನಮ್ಮನೆ ಕಾಯುವಾಗ
ಇಲ್ಲಿ ರೋಮಿಯೋ ಬಾಯ್, ರೋಮಿಯೋ ಬಾಯ್ ಯಾವ ಥರ ಮಾಡ್ತಾರೆ
ರೋಮಿಯೋ ರೋಮಿಯೋ ಇಷ್ಟ ಗಂಟೆ ಫೋನ್ ನೋಡ್ಕೊಂಡು ಕೂತಿದ್ದು, ಕೈಲಿ ಹಿಡ್ಕೊಂಡ್ರೆ ಮೊಬೈಲ್ ಗೊತ್ತಿಲ್ಲ ನಮ್ಗೆ.
ಅಲ್ಲಿ ಯೂಸ್ ಮಾಡ್ತಿರೋದು ಗೊತ್ತಿಲ್ಲ, ಎಷ್ಟಾಗೋಯ್ತು.
ಅಣ್ಣ ಅಣ್ಣ ಏನಣ್ಣ ಅಣ್ಣ ನಮಗೆ
ಇಲ್ಲ, ಆನೆ ಓಡ್ಸೋ ಅಂದ್ಬಿಟ್ಟು ಬಂದು ಕರ್ಕೊಬಂದ್ಬಿಟ್ಟು ಇಲ್ಲಿ ಬಂದು ಹಿಂಗೆ ಮನಗಿದಾರಲ್ಲ ನೀವು. ಅವ ನೋಡಲ್ಲಿ ಅವನಿಗೆ ಜ್ಞಾನವೇ ಇಲ್ಲ. 32 ಅಲ್ಲೂ ಬಿಟ್ಕೊಂಡ್ ಮನ್ಗವನೆ ಅವ ಕಾರ್ತಿ. ನೀನು ಈಗ ಮನಗಿದಲ್ಲ ಆನೆ ಓಡ್ಸೋ ಅಂತ ಅಂದ್ಬಿಟ್ಟು ಹೆಂಗೆ ಹೇಳು ಹಿಂಗಾದ್ರೆ ಕತೆ. ಹ್ಞೂ, ವೀಡಿಯೋ ಮಾಡ್ತಾ ಒಂದು ಮುಖ ಮುಚ್ಕೊಂಡ ನೋಡಲ್ಲಿ. ಇಲ್ಲಿ ಬಾಯಿ ನೋಡಿ, ಇಲ್ಲಿ ಮನ್ಗ್ಬಿಟ್ಟವ್ರೆ.
ಮಾಮ
ಮಾಮದ್ದು ಇವ ಮಾಮದ ಏನು ಈ ಥರ ಮನೆ ಕಣವನೆ.
ಅವನೇ.
ಓಕೆ ಓಕೆ,
ಏನಣ್ಣ ನೀನು, ಏನಣ್ಣ ನೀನು ಈ ಥರ
ಅಲ್ಲಿ ಅಲ್ಲಿ ಕಾರ್ತಿ ಕಾರ್ತಿ.
ಮುಳು ಮುಸ್ಕ.
ಹ್ಞೂ, ಮೀಸೆ ಬೆಳೆದ್ಬಿಟ್ಟದೆ ಕಣ ಕಾರ್ತಿಗೆ, ಮುಚ್ಕೊತವನೆ ಮಕ್ಕನ.
ಗಂಡು ಗಲಿಗಳು ಮಾತ್ರ ಬೆಳೆಯೋದು.
ಅದೇನೋ ಮಾಡ್ತಾನೆ ಒಟ್ಲಿ, ನಿಂಗೆ ಏನು ಅಂತ ಗೊತ್ತಿಲ್ಲ. ಹುಷಾರಾಗಿ ಮನಗೂ ಸರಿ ಆಯಿತು. ಓಕೆ, ನಾನು ಕೂಡ ಇವಾಗ ತುಂಬ ಹೊತ್ತಿಂದ ಇಲ್ಲಿ ಆನೆ ಬರುತ್ತೆ ಏನೋ ಅಂತ ನೋಡಿದ್ವು. ಆದರೆ ಇಲ್ಲಿ ಏನು ಆನೆ ಇವತ್ತು ಬಂದಿಲ್ಲ ಅನ್ಕೋತೀವಿ. ಕೆಳಗಡೆ ನಮ್ಮ ರೈತರು ಕೂಡ ಇನ್ನೂ ಕೂಡ ಏನು ಫೋನ್ ಮಾಡಿಲ್ಲ ಆನೆ ಅಲ್ಲಿ ಬಂದಿದೆ ಅಂತ. ಇವಾಗ ಟೈಮ್ ಸುಮಾರು ಒಂದು 2 ಗಂಟೆ ಆಗ್ಬಿಟ್ಟೈತೆ. ಆನೆ ಏನಾದ್ರು ಬಂತು ಅಂತ ನಿಮಗೆ ಒಂದ್ಸಲ ತೋರಿಸ್ತೀನಿ, ಇಲ್ಲ ಅಂತಂದರೆ ಇಲ್ಲಿನ ಮಾರ್ನಿಂಗ್ ವ್ಯೂನ ನಿಮಗೆ ಒಂದ್ಸಲ ತೋರಿಸ್ತೀನಿ. ಇವಾಗ ಹೋಗಿ ನಾನು ಕೂಡ ಹೋಗಿ ಬಿತ್ಕೋತೀನಿ. ಏನಕ್ಕಪ್ಪ ಅಂತಂದರೆ ಆನೆ ಬರೋದಾಗಿದ್ರೆ ಬೇಗನೆ ಬಂದ್ಬಿಡೋದಾದರೆ ಇಷ್ಟೊತ್ತಾದ್ರೂ ಕೂಡ ಆನೆ ಬಂದಿಲ್ಲ. ಮೋಸ್ಟ್ಲಿ ಇವತ್ತು ಆನೆ ಏನು ಬರಲ್ಲ ಅನ್ಕೋತೀನಿ. ಏನಕ್ಕಪ್ಪ ಅಂದ್ರೆ ನಮ್ಮ ರೈತರು ಆನೆ ಬರೋಕ್ಕೆ ಮುಂದೆನೇ ಅಲ್ಲಿ ನಮ್ಮ ರೈತರು ಇದ್ದು ಆನೆನ ಓಡಿಸಿದ್ದಾರೆ ಅನ್ಕೋತೀವಿ. ಓಕೆ, ಇದೊಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಆನೆ ನಮ್ಮ ರೈತರಲ್ಲಿಕ್ಕೆ ಬಂದರೆ, ಅದರಲ್ಲೂ ಕೂಡ ನಮ್ಮ ಡೈರೆಕ್ಟ್ರು ಅಂದರೆ ನಮ್ಮ ಕಾರ್ತಿಯವರು ತೋಟಕ್ಕೆ ಆನೆ ಬಂದಿಲ್ಲ. ಓಕೆ, ಇವಾಗ ಹೋಗಿ ಬಿತ್ಕೋತೀನಿ. ಆನೆ ಬಂತು ಅಂತಂದರೆ ನಿಮಗೆ ಒಂದ್ಸಲ ತೋರಿಸ್ತೀನಿ, ಇಲ್ಲ ಅಂತಂದರೆ ಇಲ್ಲಿ ನಮ್ಮ ಮಾರ್ನಿಂಗ್ ವ್ಯೂನ ನಿಮಗೆ ಒಂದ್ಸಲ ತೋರಿಸ್ತೀನಿ. ಉಫ್ ನೋಡ್ರಿ, ಅಂತೂ ನೋಡ್ತಾ ಇದ್ದಂಗೆ ಮಾರ್ನಿಂಗ್ ಆಗೇ ಬಿಡ್ತು. ನಾವು ರಾತ್ರಿ ಆನೆಗಳು ಬರುತ್ತೆ ಅಂತ ನಾವು ತೋಟದ ಮನೆಗೆ ಹೋಗಿದ್ವು. ಆದರೆ ರಾತ್ರಿ ಆನೆಗಳು ಬರಲಿಲ್ವಂತೆ ತೋಟದ ಮನೆ ಹತ್ರ ಮತ್ತು ಸುತ್ತಮುತ್ತ ಅಲ್ಲಿ ನಮ್ಮ ರೈತರೊಳಕ್ಕೆ ಯಾವುದೇ ರೀತಿ ಆನೆಗಳು ಬರಲಿಲ್ವಂತ. ಇದೊಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಓಕೆ, ನೋಡೋದಲ್ಲ, ಇದಿಷ್ಟನೇ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಆದರೆ ಸಬ್ಸ್ಕ್ರೈಬ್ ಮಾಡೋದಂತೂ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ಯಾವುದಾದ್ರೂ ಒಂದು ಹೊಸ ಟಾಪಿಕ್ನೊಂದಿಗೆ ನಾನು ನಿಮ್ಮ ಮುಂದೆ ಸಿಗ್ತೀವಿ. ಅಲ್ಲಿವರೆಗೂ ಕೂಡ ಎಲ್ಲರಿಗೂ tata, bye bye, take care, bye bye. Subscribe ಮಾಡೋದಂತೂ miss ಮಾಡಿಬಿಟ್ರಿ, ಇವಾಗಲೇ ಮಾಡ್ಕೊಬಿಟ್ರಿ. Bye bye.